NCIB ಟೈಮ್ಸ್ಗೆ ಸ್ವಾಗತ. ಸ್ವಯಂ ಘೋಷಿತ ದಕ್ಷ ಸಚಿವರಾದ ರಾಮಲಿಂಗಾರೆಡ್ಡಿ ಅವರೇ, ಕೆ.ಎಸ್.ಆರ್.ಟಿ.ಸಿ ಸಂಸ್ಥೆ ಲಾಭದಲ್ಲಿದೆ ಅಂತ ಹೇಳಿ ಹೊಗಳಿಕೊಳ್ಳುವಂಥ ನೀವು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ BJP Tweet ಮಾಡಿ ಪ್ರಶ್ನೆಗಳ ಸುರಿಮಳೆಯನ್ನೇ ಹರಿಸಿದೆ. ಮೊದಲನೇದಾಗಿ, ಬಸ್ನಲ್ಲಿ ಈ ಪರಿ ಹೊಗೆ ಬರ್ತಾ ಇರುವಂಥದ್ದು ಎಮಿಷನ್ ಟೆಸ್ಟ್ಗೆ ಕೌಂಟರ್ ಕೊಡೋದಕ್ಕ ಅಂತ ಹೇಳಿ ಪ್ರಶ್ನೆ ಮಾಡಿದೆ. ಎರಡನೇದಾಗಿ, ಮಳೆಗಾಲದಲ್ಲಿ ಬಸ್ನಲ್ಲಿ ಈ ಪರಿ ನೀರು ಸುರಿತಾ ಇರುವಂಥದ್ದು ಬಸ್ನೊಳಗೆ ಈಜುಕೊಳವನ್ನ ನಿರ್ಮಾಣ ಮಾಡುವಂಥ ಸಲುವಾಗಿಯಾ ಅನ್ನುವಂಥ ಪ್ರಶ್ನೆ ಮಾಡಿದೆ. ಮತ್ತೊಂದೆಡೆಯಲ್ಲಿ ನಡು ರಸ್ತೆಯಲ್ಲಿ ಡೀಸೆಲ್ ಖಾಲಿಯಾಗಿ ಬಸ್ಸುಗಳು ನಿಲ್ತಾ ಇದೆ, ಪ್ರಯಾಣಿಕರ ಹೆಡ್ ಕೌಂಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಈ ರೀತಿ ಮಾಡಲಾಗ್ತಾ ಇದೆಯಾ ಅಂತಲೂ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸಂಸ್ಥೆ ಲಾಭದಲ್ಲಿ ನಡೀತಾ ಇದ್ರೂ ಕೂಡ ಬಸ್ಗಳ ಪರಿಸ್ಥಿತಿ ಯಾಕೆ ಇಷ್ಟೊಂದು ಹದಗೆಟ್ಟಿದೆ ಅನ್ನೋದನ್ನ ತಿಳಿಸಿ ಅಂತಲೂ ಕೂಡ ಪ್ರಶ್ನೆ ಮಾಡಲಾಗಿದೆ.
ಪಾಸಿಂಗ್ ಇದೆ. ಅಯ್ಯೋ,
ಮಾಡತ್ತ.
ಇಲ್ಲಿ ಇದೆ. ಏನೋ ಮುಖ ಬಂದಿಲ್ಲ ಅದ್ರಲ್ಲಿ.
ಇಲ್ಲ ಇಲ್ಲ, ವಾಲ್ಕೆನೋ ಬಿಡಾದತ್ತ.
ಎಷ್ಟೊಂದು ಸೊರ ಕಳ್ಸಿದ್ವಿ.